ನಮಸ್ಕಾರ ರೀ ದೇವರ, ನಾನು ನಿಮ್ಮ ರೋಹಿತ್. ಎಲ್ಲರಿಗೂ ಜೈ ಶ್ರೀರಾಮ್ ಅಂತ ಹೇಳುತ್ತಾ, ರೈತರ ಪ್ರತಿಭಟನೆ ಅಂತ ಹಂಗೆ ಮುಂದುವರೆದೈತ್ರಿ. ಹಂಗೆ ಇವತ್ತು ರೈತರ ಪ್ರತಿಭಟನೆಗೆ ಸೈನಿಕರೆಲ್ಲ ಬಂದಿರ್ರಿ. ಯಾಕಂದ್ರೆ ವಿವಿಧ ಕಡೆಯಿಂದ ಸ್ವಾಮೀಜಿಗಳು ರೀ ಮತ್ತು ಸೈನಿಕರೆಲ್ಲ ಬಂದ್ರಿ ನಮ್ಮ ರೈತರನ್ನ ಮತ್ತಟ್ಟ ಇದನ್ನ ಮಾಡ್ಯಾರ್ರಿ. ಯಾಕಂದ್ರೆ ಒಂದು ರೈತ ಒಂದು ದೇಶದ ಸೈನಿಕ ಎರಡು ಇರ್ಬೇಕ್ರಿ. ಇಬ್ಬರು ಇದ್ರೆ ಎಲ್ಲ ಕರೆಕ್ಟ್ ಆಯ್ತು ಅಂದ ಇಲ್ಲಿ ಹೇಳತ್ತಾರ್ರಿ. ಹಂಗೆ ನಾವು ವಿಡಿಯೋ ಮಾಡಕ್ಕೆ ಬಂದ ಬಿಟ್ಟು ರೀ. ಇವ್ರ ಅಣ್ಣಗಳಂತೂ ಫುಲ್ ಬೆಂಕಿ ಮಾತಾಡಿ ಎಲ್ಲ ಸೈನಿಕರನ್ನು ಕೂಡಿಸಿ ನಮ್ಮ ರೈತರನ್ನು ಪರವಾಗಿ ಮಾತಾಡಿ ಫುಲ್ ಭರ್ಜರಿ ಮಾತಾಡಿ ಎಲ್ಲರಿಗೂ ಫುಲ್ ಹವಾ ಮೂಡಿಸ್ಯಾರ್ರಿ.
ಅಣ್ಣಗಳಂತೂ ಫುಲ್ ಪವರ್ದಾಗ ಮಾತಾಡದಾರೆ. ಅವರು ಏನೇನು ಹೇಳದಾರ್ರಿ, ಏನೇನು ಮಾತಾಡದಾರ ನಾವು ನಿಮ್ಮ ಈ ವಿಡಿಯೋದಾಗ ತೋರಿಸ್ತಾನೆ ರೀ. ಅವ್ರ ಕಡೆ ವಿಡಿಯೋ ತೊಗೊಂಡು ಹೋಗೊಂಡು ಬರ್ತಾನೆ ರೀ. ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ ಐತ್ರಿ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಐತ್ರಿ. ಈ ಪೇಜನ್ನು ನೀವು ಫಾಲೋ ಮಾಡ್ಕೊಂಡು ಕೇಳ್ಕೊತಾನೆ ರೀ. ಅವರು ಏನೇನು ಮಾತಾಡ್ತಾರೆ ತೋರ್ಸ್ತಾನೆ ಬರ್ರಿ.
ಯಾಕೆ ನಿಮ್ಗೆ ಯಾಕೆ ನೋವು? ಅಲ್ಲಣ್ಣ, ಮ್ಯಾಲ ಕುಂತು ನಾನು ಆ ಸಚಿವ ಈ ಸಚಿವ ಅಂತ ಹೇಳ್ತಿ, ಇಲ್ಲಿ ನೆಲದ ಮ್ಯಾಲ ಕುಂತು ನಿನಗೆ ಅನ್ನ ಕೊಟ್ಟು ಅಟ್ಟು ಮಂದಿ ಅನ್ನದಾತರು ಕೂತಾರ. ಇವ್ರು ನೋವು ಕೇಳವ್ರ ಯಾರಣ್ಣ? ಇವ್ರು ನೋವು ಕೇಳವ್ರ ಯಾರು? ನಿನ್ನ ಚಡ್ಡಿ ಯಾರ ಸಡ್ಲ ಮಾಡ್ಲಿ, ಬಿಗಿ ಮಾಡಕ್ ನಾವು ಗಟ್ಟಿದ್ವು. ಅದರ ಹೇಳಿದಂಗ ಬಾ ಇವತ್ತು ಗುರ್ಲಾಪುರ ನೋಡ್ತಾನ ಅದನ್ನ. ಬಾ ಇವತ್ತು ಬೇಕಾದ್ರೆ ಹೊಳ್ಳಿ ಕಾರ್ಯಕ್ರಮ ಸೈಕಲ್ ಬರ್ತನೋ, ಬಾ ಗುರ್ಲಾಪುರ ನೋಡೋಣ, ಯಾರು ಸಡ್ಲ ಮಾಡ್ತಾರ ನೋಡಿ ಬಿಡುನು. ಅದಕ್ಕಾಗಿ ಏನು ನಿನ್ನ ಡಿ ಸಿ ಅವ್ರು ಬಂದು ಮಾತಾಡಿ ಹೋಗಿದಾರ, ಭಾಳ ಟೈಮ್ ತೊಗೊಳ್ ಬೇಡ. ಇನ್ನ ಪೂಜ್ಯರು ಭಾಳ ಮಾತಾಡೋದಾರ. ನಾ ಅದಕ್ಕೆ ಮತ್ತೆ ಮತ್ತೆ ಹೇಳ್ತೇನೆ, ನನ್ನ ಕೈಯಾಗ ಮೈಕ್ ಕೊಡಬಾರ್ದು. ಯಾಕೆ ಮೈಕ್ ಕೊಡಬಾರ್ದು ಅಂದ್ರೆ ಮೋಸ್ಟ್ ಡೇಂಜರಸ್ ವೆಪನ್ ಇನ್ ತಬ್ಬು. ಮೂಕ ನಾಯಕನ ಮಗ ನಾನು. ನಾ ಯಾರಿಗ ಅಂತಂಗಿಲ್ಲ, ನಂಗೆ ಯಾರಿಗ ಅಂಜಿಕೆಯೂ ಇಲ್ಲ, ನಾ ಯಾರಿಗ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅಂದ್ರೆ ಇಪ್ಪತ್ತೆಂಟು ವಯಸ್ಸುಗಳ ಎರಡು ನೂರ ಎಂಬತ್ತ ಎಂಬತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಏನಾದ್ರೂ ಆಗದೆ ನಿಂತು ಮಗನ. ಹಾ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಿ. ಅದಕ್ಕಾಗಿ ಅನ್ನ ಕೊಡು ರೈತ ನೆಲದ ಮೇಲೆ ನಿಲ್ತಾನ, ಅನ್ನ ಕೊಡು ರೈತ ಸೋಫಾ ಮೇಲೆ ಕುಂಡಬೇಕು, ನೀವು ಕೆಳಗ್ ಕುಂಡಬೇಕು. ಆ ವಾತಾವರಣ ನಿರ್ಮಾಣ ಆಗಬೇಕು. ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏಳಿಗೆ ಹುಟ್ಟಿದ್ದು, ಅದನ್ನ ಕಾಪಾಡಿಕೊಳ್ಳುವಂತ ವ್ಯವಸ್ಥೆ ಆಗಬೇಕು. ಜರಾಕರ್ತ ಇವತ್ತು ಐದು ದಿವಸ ಬರೀ ಗುರ್ಲಾಪುರ ಬಂದೈತಿ, ಕಾಗವಾಡ ಬಂದೈತಿ, ಅಥಣಿ ಬಂದೈತಿ, ರಾಯಬಾಗ್ ಬಂದೈತಿ, ಚಿಕ್ಕೋಡಿ ಬಂದೈತಿ. ನಾಳೆ ಆರನೇ ದಿನಕ್ಕ ಏಳನೇ ದಿನಕ್ಕ ಖಾಲಿ ಇರ್ತಂದ್ರ ಕರ್ನಾಟಕ ಬಂದ್ ಆಗ್ತೈತಿ, ರೈತರ ಪವರ್ ಗೊತ್ತಾಗ್ತೈತಿ. ಒಂದ ಮಾತೇ ಹೇಳ್ತಾನೋ, ನಾಳೆ ಬಂದ್ ಘೋಷಣೆ ಮಾಡಿಬಿಡ್ರಿ, ಮುಗಿಸ್ಬಿಡ್ರಿ. ಅವ ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ರೈತರಿಗೆ ಜಯವಾಗಲಿ.
ಬೆಳೆಗೆ ಬೆಲೆ ಇಲ್ಲ, ಸರಿಯಾಗಿ ಮಳೆಯೂ ಆಗಲಿಲ್ಲ, ಸಾಲ ಸೋಲ ಮಾಡ್ಯನಲ್ಲ, ಬೀಜ ಗೊಬ್ಬರ ತಂದನಲ್ಲ, ಬಿತ್ತಿ ಮನೆಗೆ ಬಂದನಲ್ಲ, ಸರಿಯಾಗಿ ಮಳೆಯೂ ಬರಲಿಲ್ಲ, ಸಾಲಕ ಬಡ್ಡಿ ಆಯಿತಲ್ಲ, ರೈತನ ಉಸಿರು ನಿಂತಿತ್ತಲ್ಲ, ಮಕ್ಕಳು ಬಿದ್ದಾಳತವಲ್ಲ, ಗೋಳ ರೈತನ ಗೋಳ ಕೆಳವರಿಲ್ಲ.
ದೇಶದ ಎರಡು ಕಣ್ಣುಗಳು, ಒಂದು ರೈತ, ಒಂದು ಸೈನಿಕ. ಇವೆರಡು ಕಣ್ಣು ಇರ್ಲಿಕ್ಕಂದ್ರ ನಾವ್ ಏನ್ ಮಾಡಕ್ಕಾಗತ್ತೆ? ಏನು ಮಾಡಕ್ಕಾಗೋದಿಲ್ಲ. ರೈತ ಬೆಳೆದ್ರ ಜಗತ್ತಿಗೆ ಅನ್ನ ಹೋಗತ್ತೆ. ದೇಶ ಸೇವೆ ಮಾಡಕ್ ಸೈನಿಕರು ಅವರಲ್ಲಿ ಅದಾರಂತೇಳಿ ಇವತ್ತು ನಾವ್ ಇವತ್ತ ಸುಸೂತ್ರವಾಗಿದ್ದೀವಿ. ಆದ್ರ ಈಗಿನ ದಿನಮಾನದೊಳಗ ತುಟ್ಟಿ ದಿನಮಾನ, ಹೊರಗೆ ಹೋಗಿ ಬಂದ್ರೆ ಒಂದ್ ಸ್ವಲ್ಪ ರೊಕ್ಕ ಖರ್ಚಾಕತ್ತೆ. ಆ ಒಂದು ಯುಗದಲ್ಲಿ ಸಹಿತ ಇವತ್ತು ರೈತರು ವರ್ಷಾನುಗಟ್ಟಲೆ ಕಬ್ಬು ಬೆಳಿತಾರ. ಆ ಕಬ್ಬು ಬೆಳೆದದಕ್ಕ ಒಂದು ನಿಗದಿ ಬೆಲೆಯನ್ನ ಕೊಡ್ರಿ.
ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ಹೋರಾಟ ಮಾಡುನು ಹೋರಾಟ, ನಾವು ನಮ್ಮ ಬೆಳೆಗೆ ಬೆಲೆಯೂ ಸಿಗು ಮಠ, ನಾವು ನಮ್ಮ ಬೆಳೆಗೆ ಬೆಲೆಯೂ ಸಿಗು ಮಠ. ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ.